ನಮಸ್ಕಾರ. ಭಾರತೀಯ ವೈದ್ಯಕೀಯ ಸಂಘ ಶಿವಮೊಗ್ಗ ಶಾಖೆಯ ಯೂಟ್ಯೂಬ್ ಚಾನೆಲ್ಗೆ ವೀಕ್ಷಕರಿಗೆಲ್ಲ ಸ್ವಾಗತ. ನಾನು ಡಾಕ್ಟರ್ ರವೀಶ್ ಕೆ ಆರ್ ಅಧ್ಯಕ್ಷ ಹಾಗೂ ನನ್ನ ಜೊತೆಗೆ ಡಾಕ್ಟರ್ ಶುಭ್ರತಾ ಕೆ ಎಸ್ ಕಾರ್ಯದರ್ಶಿ ಈ ಯೂಟ್ಯೂಬ್ ಮಾಲಿಕೆಗೆ ತಮ್ಮೆಲ್ಲರನ್ನು ಆಹ್ವಾನಿಸುತ್ತಿದ್ದೇವೆ. ಎಪ್ಪತ್ತೈದು ವರ್ಷಗಳ ಇತಿಹಾಸವನ್ನು ಹೊಂದಿರುವ I M A Shivamogga ಶಾಖೆಯಲ್ಲಿ ಆರುನೂರಕ್ಕೂ ಹೆಚ್ಚು ಸದಸ್ಯರಿದ್ದಾರೆ.
ಆರೋಗ್ಯಕರ ಸಮಾಜ ದೇಶದ ಆಸ್ತಿ. ಈ ನಿಟ್ಟಿನಲ್ಲಿ ವೈದ್ಯರ ಬಳಿಗೆ ಹೋಗಿ ಚಿಕಿತ್ಸೆ ತೆಗೆದುಕೊಳ್ಳುವುದು ಒಂದು ಕಡೆಯಾದರೆ, ಕಾಯಿಲೆಗಳು ಬರದಂತೆ ತಡೆಗಟ್ಟುವುದು, ಆರೋಗ್ಯಕರ ಜೀವನ ಶೈಲಿಯನ್ನು ಪಾಲಿಸುವುದು ಮತ್ತು ಆರೋಗ್ಯ ಅನಾರೋಗ್ಯದ ಬಗ್ಗೆ ಇರುವಂತಹ ತಪ್ಪು ಕಲ್ಪನೆಗಳನ್ನು ಹೋಗಲಾಡಿಸುವುದು ತುಂಬ ಮುಖ್ಯ.
ಈ ನಿಟ್ಟಿನಲ್ಲಿ ನಮ್ಮ ತಜ್ಞ ವೈದ್ಯರಿಂದ ಮುಂಬರುವ ದಿನಗಳಲ್ಲಿ ಹಲವಾರು ವಿವಿಧ ವಿಷಯಗಳ ಬಗ್ಗೆ ಯೂಟ್ಯೂಬ್ನಲ್ಲಿ I M A Shivamogga ಹಲವಾರು ಕಾರ್ಯಕ್ರಮಗಳನ್ನು, ಸಂಚಿಕೆಗಳನ್ನು ಹೊರತರಲಿದೆ. ಇದಕ್ಕೆ ತಮ್ಮೆಲ್ಲರ ಸಹಕಾರವನ್ನು ಬಯಸುತ್ತೇವೆ.
ನಮ್ಮ ವಿಡಿಯೋಗಳನ್ನು ನೋಡಿ ಅರಿವನ್ನು ಹೆಚ್ಚಿಸಿಕೊಳ್ಳಿ. ಸ್ವಸ್ಥ ಆರೋಗ್ಯ ನಿಮ್ಮದಾಗಲಿ.
ಈ ಕಾರ್ಯಕ್ರಮದ ಎಲ್ಲ ಸಂಚಿಕೆಗಳನ್ನು ತಾವೆಲ್ಲರೂ ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮೆಲ್ಲರ ಸಹಕಾರವನ್ನು ಬಯಸುತ್ತೇವೆ. ನಮಸ್ಕಾರ.
ಐ ಎಂ ಎ ಯೂಟ್ಯೂಬ್ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ಡಾಕ್ಟರ್ ಬಿ ಎ ಸುಭಾಷ್, ಸಾಧನಾ ಕಣ್ಣಿನ ಆಸ್ಪತ್ರೆ, ಶಿವಮೊಗ್ಗ. ಈ ದಿವಸ ನಾನು ವಿಶ್ವ ದೃಷ್ಟಿ ದಿನದ ಮಹತ್ವ, ಉದ್ದೇಶ ಇದರ ಬಗ್ಗೆ ಕೆಲವು ವಿಷಯಗಳನ್ನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕಣ್ಣು ಮಾನವನ ದೇಹದ ಅತಿ ಮುಖ್ಯ, ಅತಿ ಸೂಕ್ಷ್ಮವಾದ ಅಂಗ. ಕುರುಡುತನ ಒಬ್ಬ ವ್ಯಕ್ತಿಯನ್ನು ಕತ್ತಲೆಯ ಕೂಪಕ್ಕೆ ತಳ್ಳಿಬಿಡ್ತದೆ. ಆದ್ದರಿಂದ ನಾವು ಪ್ರತಿನಿತ್ಯ, ಪ್ರತಿದಿನ ಕಣ್ಣಿನ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವುದು ಅತ್ಯವಶ್ಯಕ. ಕಣ್ಣಿನ ಪೊರೆ, ಗ್ಲಾಕೋಮಾ, ಬೆಳೆಯುವ ಮಕ್ಕಳಲ್ಲಿ ಬರುವ ಕುರುಡುತನ, ಡಯಾಬಿಟಿಕ್ ರೆಟಿನೋಪತಿ ಸೇರಿದಂತೆ ದೀರ್ಘಕಾಲದ ಕಣ್ಣಿನ ಕಾಯಿಲೆಗಳ ಬಗ್ಗೆ ಜಾಗೃತಿ ಮೂಡಿಸಲು ಹಾಗೂ ಅದರ ಸೂಕ್ತ ಚಿಕಿತ್ಸೆಯ ಬಗ್ಗೆ ಅರಿವು ಮೂಡಿಸುವ ಸಲುವಾಗಿ ಪ್ರತಿ ವರ್ಷ ಅಕ್ಟೋಬರ್ ಎರಡನೇ ಗುರುವಾರದಂದು ವಿಶ್ವ ದೃಷ್ಟಿ ದಿನವನ್ನು ಆಚರಣೆ ಮಾಡ್ತೇವೆ. ಈ ಬಾರಿ ಈ ತಿಂಗಳ ಒಂಬತ್ತನೇ ತಾರೀಕು ಗುರುವಾರ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಈ ಒಂದು ಆಚರಣೆಯನ್ನು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಮತ್ತು International Agency for the Prevention of Blindness ಜಂಟಿಯಾಗಿ ನಡೆಸ್ತಾ ಇದೆ. ಪ್ರಪಂಚದ ಮೊತ್ತ ಮೊದಲ ವಿಶ್ವ ದೃಷ್ಟಿ ದಿನ ಆಚರಣೆಯಾಗಿದ್ದು ಸಾವಿರದ ಒಂಬೈನೂರ ತೊಂಬತ್ತೆಂಟು ಅಕ್ಟೋಬರ್ ಎಂಟನೇ ತಾರೀಕು ಗುರುವಾರ. ಈ ಒಂದು ವಿಶ್ವ ದೃಷ್ಟಿ ದಿನದ ಉದ್ದೇಶ ಏನು? ತಡೆಯಬಹುದಾದ ಕುರುಡುತನ ಅಂದರೆ ಪ್ರಿವೆಂಟಬಲ್ ಬ್ಲೈಂಡ್ನೆಸ್ ಹಾಗೂ ದೃಷ್ಟಿಹೀನ ಹೀನತೆಯ ಸಮಸ್ಯೆ, ಪ್ರಾಬ್ಲಮ್ಸ್ ಆಫ್ ಡಿಫೆಕ್ಟಿವ್ ವಿಷನ್, ಇವುಗಳ ಬಗ್ಗೆ ಜಾಗೃತಿ ಮೂಡಿಸುವುದು ಮತ್ತು ಕಣ್ಣಿನ ಆರೈಕೆಯ ಮಹತ್ವವನ್ನು ಎತ್ತಿ ತೋರಿಸುವುದು.
ಈ ಒಂದು ವಿಶ್ವ ದೃಷ್ಟಿ ದಿನದ ಪ್ರಮುಖ ಆಯಾಮಗಳು ಯಾವುದು ಅಂದರೆ ಜಾಗೃತಿ, ಕಣ್ಣಿನ ಆರೈಕೆ, ತಡೆಗಟ್ಟುವಿಕೆ, ಲಭ್ಯತೆ, ಜಾಗತಿಕ ಸಹಕಾರ ಮತ್ತು ಪೋಷಕರಿಗೆ ಕರೆ. ಒಂದನೇ ವಿಷಯ ಹೇಳಬೇಕು ಅಂದರೆ ಜಾಗೃತಿ, ತಡೆಯಬಹುದಾದ ಕುರುಡುತನ ಅಂದರೆ ಪ್ರಿವೆಂಟಬಲ್ ಬ್ಲೈಂಡ್ನೆಸ್ ಹಾಗೂ ದೃಷ್ಟಿಹೀನತೆಯ ಬಗ್ಗೆ ಜನರಲ್ಲಿ ಜಾಗೃತಿಯನ್ನು ಮೂಡಿಸೋದು. ಆಯ್ತಪ್ಪ, ಬಂದ್ಬಿಟ್ಟಿದೆ ಕಾಯಿಲೆ ಅಂದರೆ ಕಣ್ಣಿನ ಆರೈಕೆ ಬಗ್ಗೆ, ಪರೀಕ್ಷೆ ಮತ್ತು ಸಮರ್ಪಕ ಆರೈಕೆ ಬಗ್ಗೆ ಜಾಗೃತಿ ಮೂಡಿಸೋದು. ಪ್ರಿವೆಂಟಿವ್ ಆಸ್ಪೆಕ್ಟ್, ತಡೆಗಟ್ಟುವಿಕೆ, ಪೊರೆ, ಗ್ಲಾಕೋಮಾ, ಡಯಾಬಿಟಿಕ್ ರೆಟಿನೋಪತಿ, ದೃಷ್ಟಿದೋಷಗಳನ್ನು ಆರಂಭಿಕ ಹಂತದಲ್ಲೇ ಪತ್ತೆ ಹಚ್ಚಿ ಚಿಕಿತ್ಸೆ ನೀಡುವುದು. ಅತಿ ಮುಖ್ಯವಾದ ಲಭ್ಯತೆ, ಕಡಿಮೆ ಆದಾಯದ ಜನಸಾಮಾನ್ಯರಿಗೆ ಆರೋಗ್ಯ ಸೇವೆಗಳು ಎಲ್ಲರಿಗೂ ಲಭ್ಯವಾಗುವಂತೆ ಮಾಡುವುದು. ಜಾಗತಿಕ ಸಹಕಾರ, ಇದೊಂದು ಅತಿ ದೊಡ್ಡ ಕಾರ್ಯಕ್ರಮ. ಹಾಗಾಗಿ ಗ್ಲೋಬಲ್ ಕೋಆಪರೇಷನ್ ಅತಿ ಮುಖ್ಯ. ಇನ್ನೂರು ಸದಸ್ಯ ಸಂಘಗಳು ಈ ಒಂದು ವಿಶ್ವ ದೃಷ್ಟಿ ದಿನದಲ್ಲಿ ಭಾಗಿಯಾಗ್ತಾ ಇದೆ. ಪ್ರಾಕ್ಟಿಕಲ್ ಆಯಾಮ ಅಂದರೆ ಪೋಷಕರಿಗೆ ಕರೆ, ಮಕ್ಕಳ ಕಣ್ಣಿನ ಆರೋಗ್ಯಕ್ಕೆ ಆದ್ಯತೆ ಕೊಡಿ ಅಂತ ಪೋಷಕರಿಗೆ ಪದೇ ಪದೇ ತಿಳಿ ಹೇಳುವುದು, ನಿಯಮಿತವಾಗಿ ಕಣ್ಣಿನ ತಪಾಸಣೆ ಮಾಡಿಸುವುದು. ಒಂದು ದೃಷ್ಟಿದೋಷ ಸಮಸ್ಯೆ ಮತ್ತು ಪರಿಹಾರಗಳು. ಎರಡನೇದು ತಡೆಯಬಹುದಾದ ಕುರುಡುತನ ಮತ್ತು ಅದಕ್ಕೆ ಪರಿಹಾರಗಳೇನು. ದೃಷ್ಟಿದೋಷದ ಸಮಸ್ಯೆ ಮತ್ತು ಪರಿಹಾರಗಳು ಇದಕ್ಕೆ ಬಂದರೆ ಮಕ್ಕಳಿಗೆ ಬರುವಂತಹ ದೃಷ್ಟಿದೋಷಗಳು ಮಯೋಪಿಯಾ, ಹೈಪರ್ಮೆಟ್ರೋಪಿಯಾ ಅಥವಾ ಮೆಳ್ಳೆಗಣ್ಣು ಇದ್ದರೆ ಅವನ್ನು ಸಣ್ಣ ವಯಸ್ಸಿನಲ್ಲಿಯೇ ಚಿಕಿತ್ಸೆ ಮ ನೀಡಿದರೆ ಅವರಿಗೆ ದೃಷ್ಟಿ ಉಳಿಯುವ ಸಾಧ್ಯತೆ ಅತಿ ಹೆಚ್ಚು ಆಗುತ್ತದೆ. ಮಕ್ಕಳಲ್ಲಿ ಈಗೀಗ ಸ್ಕ್ರೀನ್ ಟೈಮ್ ಜಾಸ್ತಿಯಾಗಿ ಗೀಳು, ಮೊಬೈಲ್ ಗೀಳು ಹೆಚ್ಚಿದೆ. ಸ್ಕ್ರೀನ್ ಟೈಮ್ ಅಂತ ನಾವು ಬ್ರೈನ್ ಟೈಮ್ ಅಂತಲೂ ಹೇಳ್ತೀವಿ. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳಾಗಿದ್ದರಿಂದ ಈ ರೀತಿಯ ಸ್ಕ್ರೀನ್ ನೋಡಿದಾಗ ಆಗುವಂಥ ತೊಂದರೆ ಏನು? ಕಣ್ಣಿಗೆ ಫಿಟಿಗ್ ಆಗುತ್ತೆ, ಕಣ್ಣಿನ ರೆಪ್ಪೆ ಹೊಡೆಯುವ ಕ್ರಿಯೆ ಕಡಿಮೆಯಾಗಿ ಕಣ್ಣು ಡ್ರೈನೆಸ್ಗೆ ಹೋಗುತ್ತೆ. ಗ್ಯಾಡ್ಜೆಟ್ಸಿಂದ ಬರುವಂಥ ಬ್ಲೂ ರೇಸ್ನಿಂದ ಕಣ್ಣಿಗೆ ಬಹಳಷ್ಟು ಕಾಯಿಲೆಗಳು ಬರುವ ಸಾಧ್ಯತೆ ಇದೆ ಅಂತ ಈಗ ವಿಜ್ಞಾನ ಹೇಳುತ್ತೆ. ಆಟ ಆಡದೆ, ಮಕ್ಕಳೊಂದೇ ಬೆರೆಯದೆ ಮಕ್ಕಳು ಸ್ಥೂಲಕಾಯರಾಗಿ ಒಬೆಸಿಟಿ ರಿಲೇಟೆಡ್ ಇಶ್ಯೂಸ್ ಅದು ಬರುತ್ತೆ. ಇತರೆ ಮಕ್ಕಳನ್ನೇ ಬೆರೆಯೋದು ಬೆರೆಯಲ್ಲ, ಅದರಿಂದ ಮಾನಸಿಕ ಕಾಯಿಲೆಗಳು ಬರೋ ಸಾಧ್ಯತೆ ಇದೆ. ಇದರಿಂದ ಎಲ್ಲ ಏನಾಗುತ್ತೆ? ಕಲಿಕೆಯಲ್ಲಿ ನಿಧಾನತೆ, ಹಠ, ಕೋಪ, ಸಿಟ್ಟು, ಮತ್ತು ಹತ್ತಿರನೇ ನೋಡಿ ನೋಡಿ ಬರುವಂಥ ದೃಷ್ಟಿದೋಷ ಮಯೋಪಿಯ. ಇವೆಲ್ಲದನ್ನು ಕಡಿಮೆ ಮಾಡಬೇಕು ಅಂದ್ರೆ ಏನು ಮಾಡಬೇಕು? ಪ್ರಿವೆಂಟಿವ್ ಆಸ್ಪೆಕ್ಟ್, ಆದಷ್ಟು ಹಿರಿಯರು ಮಕ್ಕಳ ಮುಂದೆ ಮೊಬೈಲ್ ಉಪಯೋಗಿಸೋದನ್ನು ಕಡಿಮೆ ಮಾಡಬೇಕು. ಮಕ್ಕಳು ಎಚ್ಚರವಿದ್ದಾಗ ನಾವು ಮೊಬೈಲನ್ನು ಆದಷ್ಟು ಉಪಯೋಗಿಸೋದನ್ನು ಕಮ್ಮಿ ಮಾಡಬೇಕು ಅಂತ ಹೇಳಿದೆ. ಮಕ್ಕಳೊಂದಿಗೆ ಆಟ, ಪಾಠ, ಹಾಡು, ಹಸೆ, ಕ್ವಾಲಿಟಿ ಟೈಮನ್ನು ನಾವು ಕಳಿಸ್ಬೇಕು, ಕಳೆಬೇಕು. ರಜಾ ದಿನಗಳಂದು ಊರಿನ ಪಾರ್ಕು, ದೇವಸ್ಥಾನ, ಕೆರೆ ದಂಡೆ, ಮ್ಯೂಸಿಯಂ ಕರ್ಕೊಂಡು ಹೋಗಿ ಹೊರ ಸಂಚಾರವನ್ನು ನಾವು ಹೆಚ್ಚಿಗೆ ಮಾಡಬೇಕು.
ಇನ್ನು ವಯಸ್ಕರಲ್ಲಿ ಕಂಪ್ಯೂಟರ್ ಬಳಕೆ ಅಂತ ಹೇಳ್ತೀವಿ. ಎಲ್ಲರಿಗೂ ಈಗ ಕಂಪ್ಯೂಟರ್ ಕೆಲಸನೇ, ಬಹಳಷ್ಟು ಜನ everybody needs to use computer. ಅದಕ್ಕೆ ಒಂದು ಕಂಪ್ಯೂಟರ್ ನೋಡಿ ನಾಲ್ಕೈದು ಗಂಟೆಗಳಲ್ಲಿ ಕಣ್ಣು ಸುಸ್ತಾಗಿ ಸಾಕಷ್ಟು ಕಣ್ಣಿನ ತೊಂದರೆ ಬರುತ್ತೆ. ಅದನ್ನು ಕಡಿಮೆ ಮಾಡಲಿಕ್ಕೆ ಏನು ಮಾಡಬೇಕು? ಟ್ವೆಂಟಿ ಟ್ವೆಂಟಿ ಫಾರ್ಮುಲಾ ಅಂತ ಮಾಡಿದ್ವಿ. ಇಪ್ಪತ್ತು ನಿಮಿಷ ಕೆಲಸ ಮಾಡಿ, ಇಪ್ಪತ್ತು ಸೆಕೆಂಡು ನೀವು ರೆಸ್ಟ್ ತಗೊಳ್ಳಿ. ಆ ರೆಸ್ಟ್ ಟೈಮಲ್ಲಿ ಒಂದು ಹತ್ತು ಹೆಜ್ಜೆ ಆಚೆ ಈಚೆ ಓಡಾಡಿ, ಕೈಗಳನ್ನು ಬಿಸಿ ಮಾಡಿ, ದೂರದ ವಸ್ತು ನೋಡ್ತಾ ಆ ಬಿಸಿಯಾದ ಕಣ್ಣು ಕೈಗಳಿಂದ ಕಣ್ಣುಗಳ ಮೇಲಿಟ್ಟು ಸಣ್ಣದಾಗಿ ಮಸಾಜ್ ಮಾಡಿ. ಇದಕ್ಕೆ ಇಪ್ಪತ್ತು ಸೆಕೆಂಡ್ ಆಗುತ್ತೆ. ಮತ್ತೆ ಜ್ಞಾಪಿಸ್ಕೊಳ್ಳಿ, ಮುಂದಿನ ಇಪ್ಪತ್ತು ನಿಮಿಷ ನಾನು ಚೆನ್ನಾಗಿ ಬ್ಲಿಂಕ್ ಮಾಡಬೇಕು ಅಂತ. ಗಂಟೆಗೊಮ್ಮೆ ಕೆಲಸ ಬಿಟ್ಟು ಐದು ನಿಮಿಷ ನಡೀರಿ. ಹಾಲಿಡೇಸ್ ಇದ್ದಾಗ ಸ್ಕ್ರೀನ್ ಫ್ರೀ ಡೇ ಅಂತ ಮಾಡ್ಕೊಳ್ಳಿ. ದಿನಲೂ ಮೂವತ್ತು ನಿಮಿಷ ವ್ಯಾಯಾಮ ಮಾಡಿ, ಜೀವನ ಶೈಲಿ ಬದಲಾವಣೆ ಮಾಡಿ. ಇನ್ನು ಎರಡನೇದು ತಡೆಯಬಹುದಾದ ಕುರುಡುತನ ಮತ್ತು ಪರಿಹಾರ. Most common cause for blindness in adult age is diabetic retinopathy ಅಂತ ಹೇಳ್ತೇವೆ. ಭಾರತ ಪ್ರಪಂಚದ ರಾಜಧಾನಿಯಾಗಿದೆ. ಜೀವನ ಶೈಲಿ ಬದಲಾವಣೆಯಿಂದ ಈಗ ಸಣ್ಣ ವಯಸ್ಸಿನಲ್ಲೂ ಸಹ ಡಯಾಬಿಟಿಸ್ ಬರೋದು ಜಾಸ್ತಿಯಾಗಿದೆ. ಕೊರೋನಾ ಆದಮೇಲೆ ಬ ಬಂದಿರೋದ್ರಿಂದ ಸಾಕಷ್ಟು ಸಣ್ಣ ಮಕ್ಕಳು ಹದಿನೈದು, ಇಪ್ಪತ್ತು, ಮೂವತ್ತು ವರ್ಷದವರು ಸಹ ಡಯಾಬಿಟಿಸಿಂದ ಬಳಲ್ತಾ ಇದ್ದಾರೆ. ಇದು ಒಂದು ರಕ್ತನಾಳದ ಕಾಯಿಲೆ. ಕಣ್ಣಿನ ರಕ್ತನಾಳಗಳಲ್ಲಿ ಬದಲಾವಣೆಯಾಗಿ ದೃಷ್ಟಿ ಕಡಿಮೆ ಆಗ್ತಾ ಹೋಗುತ್ತೆ. ಒಳಗೆ ತೊಂದರೆಗಳಿದ್ದರೂ ಸಹ ದೃಷ್ಟಿ ಭಾಳಷ್ಟು ಸಲ ಚೆನ್ನಾಗಿರುತ್ತೆ. ಹಾಗಾಗಿ ನಿಯಮಿತವಾಗಿ ಡಯಾಬಿಟಿಸ್ ಅಂತ ಬಂದಾಗ ನೇತ್ರ ವೈದ್ಯರಲ್ಲಿ ಕಾಲ ಕಾಲಕ್ಕೆ ಪರೀಕ್ಷೆ ಮಾಡಿಸಿ ಅದರಿಂದ ಮಾಹಿತಿ ಪಡ್ಕೊಳ್ಳಿ. ಎರಡನೇದು ಗ್ಲಾಕೋಮಾ ಅಂತ ಹೇಳ್ತೀವಿ. ಇದು ಸಹ ಸೈಲೆಂಟ್ ಡಿಸೀಸ್ ಅಂತ ಹೇಳ್ತೇವೆ. ಕಣ್ಣಿನ ಒತ್ತಡ ಹೆಚ್ಚಾಗಿ ಕಣ್ಣಿನ ಕಾಯಿಲೆ ಬರುತ್ತೆ. ಇದು ಇರಿವರ್ಸಿಬಲ್ ಬ್ಲೈಂಡ್ನೆಸ್ ಬರುತ್ತೆ ನಾವು ಸರಿಯಾದ ಚಿಕಿತ್ಸೆ ಮಾಡದೇ ಇದ್ದರೆ. ನಲವತ್ತು ವರ್ಷ ಮೇಲ್ಪಟ್ಟ ಎಲ್ಲರೂ ಕಣ್ಣಿನ ಪರೀಕ್ಷೆಯನ್ನು ರೆಗ್ಯುಲರಾಗಿ ಮಾಡಿಸ್ಕೊಳ್ಳಿ. ಪ್ರಾರಂಭಿಕ ಹಂತದಲ್ಲೇ ಈ ಒಂದು ಗ್ಲಾಕೋಮಾವನ್ಗೆ ಚಿಕಿತ್ಸೆ ಮಾಡಿದರೆ ಕುರುಡುತನವನ್ನು ನಾವು ನಿಲ್ಲಿಸಲಿಕ್ಕಾಗತ್ತೆ. ಆದರೆ ಗ್ಲಾಕೋಮಾ ಕಾಯಿಲೆಗಳ ಔಷಧಿಯನ್ನು ನಾವು ನಿಲ್ಲಿಸದೆ ನಿರಂತರವಾಗಿ ಬಳಸಬೇಕಾಗತ್ತೆ. ಮತ್ತೊಂದು road traffic accidents of late ತುಂಬ ನೋಡ್ತಾ ಇದ್ದೀವಿ. ಹೆಲ್ಮೆಟ್ ಇಲ್ಲದೆ ದ್ವಿಚಕ್ರ ವಾಹನ ಓಡಿಸೋದು, ಓಡಿಸುವಾಗ ಮೊಬೈಲ್ನಲ್ಲಿ ಮಾತಾಡ್ತಾ ಹೋಗೋದು. ನಾವು ಹಿಂದೆ ಒಂದು ವರ್ಷದಲ್ಲಿ ಹತ್ತು ಪೇಷಂಟ್ ನೋಡ್ತಿದ್ರೆ ಈ ಕಳೆದ ಹತ್ತು ವರ್ಷದಲ್ಲಿ ತಿಂಗಳಿಗೆ ಹತ್ತು ಪೇಷಂಟ್ ನೋಡ್ತೇವೆ. ಸಣ್ಣ ಬ್ರೈನ್ ಇಂಜುರಿ ಆಗುತ್ತೆ, ಅನ್ಕಾನ್ಷಿಯಸ್ ಆಗಿರ್ತಾರೆ, ಎರಡು ದಿವಸದಲ್ಲಿ ಎಚ್ಚರ ಆದಾಗ ಒಂದು ಕಣ್ಣು ಹೋಗಿರ್ತದೆ. ಅದು ಆಗಿದ್ದು ಮುಖ್ಯ ಹೆಲ್ಮೆಟ್ ಇಲ್ಲದೆ ಹೋಗಿದ್ದು, ಮೊಬೈಲಲ್ಲಿ ಮಾತಾಡ್ತಾ ಹೋಗಿದ್ದು. ಇದ್ರ ಬಗ್ಗೆ ಜನರಿಗೆ ತಿಳುವಳಿಕೆ ಮೂಡಿಸಬೇಕು. ಸ್ವಯಂ ಔಷಧಿ ಸೇವನೆ ಸೇವನೆ ಗೂಗಲ್ ವೈದ್ಯರು ಅಂತ ಹೇಳ್ತೇವೆ. ಬಹಳಷ್ಟು ಜನರು ಕಣ್ಣಿನ ಕಾಯಿಲೆಗೆ ಮೆಡಿಕಲ್ ಶಾಪ್ಗೆ ಹೋಗಿ ಅವ್ರು ಕೊಟ್ಟ ಔಷಧಿ ಬಳಸೋದು, ಅಥವಾ ಹಿಂದೆ ಎಂದೋ ಯಾವುದೋ ಕಣ್ಣಿನ ಕಾಯಿಲೆಗೆ ಕೊಟ್ಟ ಔಷಧಿಯನ್ನು ಬಳಸೋದು, ಕಣ್ಣಿಗೆ ನಿಂಬೆ ರಸ, ಎದೆ ಹಾಲು, ಹಳ್ಳಿ ಔಷಧಿ ಹಾಕೋದು, ಅನಿಯಮಿತ ಸ್ಟೀರಾಯ್ಡ್ ಔಷಧಿ ಬಳಸೋದು, ಇದರಿಂದ ಕಣ್ಣಿಗೆ ಹೆಚ್ಚಿಗೆ ತೊಂದರೆ ಆಗುತ್ತೆ, ಪೊರೆ ಗ್ಲಾಕೋಮಾ ಬರಬಹುದು, ಫಂಗಲ್ ಇನ್ಫೆಕ್ಷನ್ ಬರೋ ಸಾಧ್ಯತೆ ಇದೆ. ಹಾಗಾಗಿ ಸ್ವಯಂ ಔಷಧಿ ಸೇವನೆ ಮಾಡೋದು ತಪ್ಪು ಅಂತ ನನ್ನ ಭಾವನೆ. ಈ ಒಂದು ವಿಶ್ವ ದೃಷ್ಟಿ ದಿನ ಕೆಲವು ವಿಷಯಗಳನ್ನು ಮಾಹಿತಿ ನಿಮ್ಗೆ ತಿಳಿಸಿದ್ದೇನೆ. ಟೇಕ್ ಹೋಮ್ ಮೆಸೇಜ್ ಏನಂದರೆ, ಮಕ್ಕಳಲ್ಲಿ ದೃಷ್ಟಿದೋಷದ ತೊಂದರೆ, ಮೆಳ್ಳೆಗಣ್ಣು ಇದ್ದರೆ ಸಣ್ಣ ವಯಸ್ಸಿನಲ್ಲೇ ನೇತ್ರವೈದ್ಯರಿಗೆ ತೋರಿಸಿ ಸರಿಯಾದ ಚಿಕಿತ್ಸೆ, ಕನ್ನಡಕ ಉಪಯೋಗಿಸುವುದು, ಮಕ್ಕಳಿಗೆ ಮೊಬೈಲ್ಗಳಿಂದ ದೂರ ಇಡುವುದು, ಡಯಾಬಿಟಿಸ್, ಗ್ಲೋಕೋಮಾ ಕಾಯಿಲೆ ಇದ್ದವರು ಕಾಲಕಾಲಕ್ಕೆ ವೈದ್ಯರಿಂದ ಪರೀಕ್ಷೆ ಮಾಡಿಸಿಕೊಳ್ಳುವುದು, ಸ್ವಯಂ ಔಷಧಿ ಸೇವನೆ, ಗೂಗಲ್ ಡಾಕ್ಟರಿಂದ ದೂರ ದೂರ ಉಳಿಯುವುದು, ಮಕ್ಕಳ ಕಣ್ಣಿನ ಆರೋಗ್ಯದ ಬಗ್ಗೆ ಪೋಷಕರಿಗೆ ಸರಿಯಾದ ತಿಳುವಳಿಕೆ ಕೊಡುವುದು ಮಾಡುವುದರಿಂದ ವಿಶ್ವ ದೃಷ್ಟಿ ದಿನ ಆಚರಣೆಗೆ ಸಾರ್ಥಕ ಎಂದು ಹೇಳುತ್ತೇನೆ. ವಿಶ್ವ ದೃಷ್ಟಿ ದಿನ ಪ್ರತಿ ವರ್ಷ ಒಂದು ಥೀಮ್ ಇಟ್ಕೋತಾರೆ. ಈ ವರ್ಷದ ಥೀಮ್ ಏನಂದರೆ ಲವ್ your eyes, ನಿಮ್ಮ ಕಣ್ಣುಗಳನ್ನು ಪ್ರೀತಿಸಿ ಎಂದು. ಎಲ್ಲರಿಗೂ ನಮಸ್ಕಾರ.